ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ಕೆಲವೊಂದು ಸ್ಯಾರೀಸ್ ತೋರಿಸ್ತಿದ್ದೀನಿ. ಇದು ಫಸ್ಟ್ ಸ್ಯಾರಿ, ಬೇಬಿ ಕುಚ್ಚು ಕಟ್ಟಿ ರೆಡಿ ಮಾಡಿದ್ದೀನಿ ಈ ಸ್ಯಾರಿನ. ಪಿಂಕ್ ಸ್ಯಾರಿ, ಬ್ಲೌಸ್ ಪೀಸು ಸಹ ಪಿಂಕ್ ಕಲರೇ ಬಂದಿದೆ. ಸ್ಯಾರಿಯಲ್ಲಿ ಬೇರೆ ಯಾವ ಕಲರು ಇಲ್ಲ, ಪಿಂಕ್ ಆ್ಯಂಡ್ ಗೋಲ್ಡ್ ಎರಡು ಕಲರ್ ಇದೆ. ಸ್ಯಾರಿ ಪೂರ್ತಿ ಒಂದೇ ಥರ ಇದೆ. ಸ್ಯಾರಿಯಲ್ಲಿ ಫ್ಲವರ್ಸ್ ಬಂದಿದೆ, ಬ್ಲೌಸ್ ಪೀಸು ಪ್ಲೈನಾಗಿ ಬಂದಿದೆ. ಹಾಗೆಯೇ ನೆಕ್ಸ್ಟ್ ಸ್ಯಾರಿ, ಇದು ಮದುವೆ ಸೀಸನ್ ಆಗಿರೋದ್ರಿಂದ ಮದುವೆ ಸ್ಯಾರೀಸು ತುಂಬ ಬಂದಿದೆ ಸ್ಟಿಚ್ ಮಾಡೋದಕ್ಕೆ. ಇದು ನೋಡಿ mehndi green, light mehndi green, gold ಇಶಾಗೂ ಕಾಣುತ್ತಾ ಇದೆ ಸ್ಯಾರಿ. ಪಿಂಕ್ ಕಾಂಬಿನೇಷನಲ್ಲಿ ಇದು ಸ್ಯಾರಿ ಬಂದಿದೆ. ಪಲ್ಲು ಪಿಂಕ್ ಕಲರ್ ಇದೆ, ಬ್ಲೌಸ್ ಪೀಸು ಸಹ ಪಿಂಕ್ ಕಲರ್ ಬಂದಿದೆ ಇದಕ್ಕೆ. ತುಂಬ ಸ್ಮೂತಾಗಿದೆ sari. Sari full green colour ಇದೆ. ಹಾಗೆಯೇ ನೆಕ್ಸ್ಟ್ ಸ್ಯಾರಿ ಡಾರ್ಕ್ ಬ್ಲೂ ಮತ್ತು ರೆಡ್ ಕಾಂಬಿನೇಷನಲ್ಲಿದೆ ಈ ಸ್ಯಾರಿ. ಇದು ಸಹ ಸಿಲ್ಕ್ ಸ್ಯಾರಿನೇ. ಇದಕ್ಕೆ ಬ್ಲೌಸ್ ಪೀಸ್ ಬಂದು ರೆಡ್ ಬಂದಿದೆ, ಬಾರ್ಡರು ರೆಡ್ಡು, ಕಲರ್ ಕಾಂಬಿನೇಷನ್ ನೋಡಿ ತುಂಬ ಚೆನ್ನಾಗಿದೆ ಸ್ಯಾರಿ. ಈ ಸ್ಯಾರಿಗೂ ಸಹ ಕುಚ್ಚೆಲ್ಲ ಕಟ್ಟಿ ಸ್ಟಿಚ್ ಮಾಡಬೇಕು. ಇದು ಇನ್ನೊಂದು ಸ್ಯಾರಿ. ಇದು ನೋಡಿ ಗ್ರೀನ್ ಕಲರು ಮತ್ತು ಬ್ಲೂ ಕಲರು. ಗ್ರೀನ್ ಅಂದರೆ ಸ್ವಲ್ಪ ಲೈಟ್ ಗ್ರೀನ್ ಆಗಿದೆ ಸ್ಯಾರಿ. ಸ್ಯಾರಿ ಫುಲ್ ಒಳಗಡೆ ಈ ರೀತಿ ಕಾಣ್ತಿದೆ, ಗೋಲ್ಡನ್ ಕಾಂಬಿನೇಷನ್ ಇದೆ. ಸ್ವಲ್ಪ ದೊಡ್ಡ ಬಾರ್ಡರ್ ಬಂದಿದೆ, ತುಂಬ ಚೆನ್ನಾಗಿದೆ ಸ್ಯಾರಿ. ಬ್ಲೌಸ್ ಪೀಸು ಪ್ಲೈನಾಗಿ ಬಂದಿದೆ ಬ್ಲೌಸ್ ಪೀಸ್ ಇದಕ್ಕೆ. ಇದಕ್ಕೆ ಕುಚ್ಚು ಕಟ್ಟೋದಕ್ಕೋಸ್ಕರ ನಾನು ಥ್ರೆಡ್ಸ್ ಮ್ಯಾಚ್ ಮಾಡಿ ಇಟ್ಟಿದ್ದೆ. ಮತ್ತು ಇನ್ನೊಂದು ಸ್ಯಾರಿ ನೋಡೋಣ. ಇದು ಸಹ ಸಿಲ್ಕ್ ಸ್ಯಾರಿನೇ, ಸ್ವಲ್ಪ ವೆಯ್ಟ್ ಕಡಿಮೆ ಇದೆ. ಇದಕ್ಕೆ dark pink colour blouse piece ಬಂದಿದೆ. ಪಲ್ಲು ಮಾತ್ರ ತುಂಬ ಗ್ರ್ಯಾಂಡಾಗಿ ಕಾಣ್ತಿದೆ ಇದ್ರದ್ದು. ಸ್ಯಾರಿ ಫುಲ್ಲು ಬ್ಲೂ ಕಲರಲ್ಲಿ ಗೋಲ್ಡಲ್ಲಿ ಬುಟಾಸ್ ಥರ ಬಂದಿದೆ, ದೊಡ್ಡ ಸ್ವಲ್ಪ ದೊಡ್ಡ ದೊಡ್ಡ ಬುಟಾಸ್ ಬಂದಿದೆ ಇದಕ್ಕೆ. ಕಂಪ್ಯೂಟರ್ ಎಂಬ್ರಾಯ್ಡರಿ ಮಾಡೋದಕ್ಕೋಸ್ಕರ ನಾನು ನಂಬರ್ ಬರೆದಿಟ್ಟಿದ್ದೀನಿ, ಅವರು ಡಿಸೈನ್ ಸೆಲೆಕ್ಟ್ ಮಾಡಿಟ್ಟು ಹೋಗಿದ್ದರು.
ಹಾಗೆಯೇ ಇದು ಇನ್ನೊಂದು ಪಿಂಕ್ ಕಲರ್ ಸ್ಯಾರಿ. ಇದು ಅಷ್ಟೇ ತುಂಬ ಗ್ರ್ಯಾಂಡಾಗಿದೆ ಸ್ಯಾರಿ. ಗೋಲ್ಡನ್ ಬಾರ್ಡರು ನೋಡಿ, ತುಂಬ ಚೆನ್ನಾಗಿದೆ ಸ್ಯಾರಿ. ಸ್ಯಾರಿ ಫುಲ್ ಇದೇ ರೀತಿ ಕಾಣುತ್ತೆ ಒಳಗಡೆ. ಈ ಸ್ಯಾರಿಗೆ ಬ್ಲೌಸ್ ಪೀಸು ಪ್ಲೈನಲ್ಲಿ ಬಂದಿದೆ, ಪಿಂಕ್ ಕಲರೇ ಬಂದಿದೆ, ಆದರೆ ಪ್ಲೈನ್ ಬಂದಿದೆ. ಇದಕ್ಕೂ ಸಹ ಕಂಪ್ಯೂಟರ್ ಎಂಬ್ರಾಯ್ಡರಿ ಮಾಡಬೇಕು. ಡಿಸೈನ್ ನಂಬರ್ ಬರೆದಿಟ್ಟಿದ್ದೀನಿ. ಹಾಗೆಯೇ ನೆಕ್ಸ್ಟ್ ಸ್ಯಾರಿ ನೋಡೋಣ. ಈ ಸ್ಯಾರಿ ಸ್ವಲ್ಪ ಡಾರ್ಕ್ ಬ್ಲೂ ಕಲರು. ಇದಕ್ಕೂ ಸಹ ಗೋಲ್ಡನ್ ಬಾರ್ಡರು, ಸ್ವಲ್ಪ ದೊಡ್ಡ ಬಾರ್ಡರೇ. ಈ ಸ್ಯಾರಿನೂ ಲೈನ್ಸ್ ಲೈನ್ಸ್ ಇರೋದ್ರಿಂದ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಇದಕ್ಕೂ ಸಹ ಕಂಪ್ಯೂಟರ್ ಎಂಬ್ರಾಯ್ಡರಿ ಮಾಡಿ ಸ್ಟಿಚ್ ಮಾಡಬೇಕು. ಹಾಗೆಯೇ ನೆಕ್ಸ್ಟ್ ಸ್ಯಾರಿ ನೋಡೋಣ. ಸ್ಯಾರಿ ಕಲರ್ ನೋಡಿ, ತುಂಬ ಚೆನ್ನಾಗಿದೆ ಸ್ಯಾರಿ ಕಲರು. ಇದು ಒಂದೇ ಕಲರಲ್ಲಿದೆ, ಇದಕ್ಕೇನು ಕಾಂಬಿನೇಷನ್ ಬೇರೆ ಕಲರ್ ಏನೂ ಬಂದಿಲ್ಲ. ಬ್ಲೌಸ್ ಪೀಸ್ ಎಲ್ಲ ಡಾರ್ಕ್ ಪಿಂಕ್ ಕಲರೇ ಇದೆ. ಸ್ಯಾರಿ ತುಂಬ ಸ್ಮೂತಾಗಿದೆ, ದೊಡ್ಡ ಬಾರ್ಡರೇ ನೋಡಿ. ಬ್ಲೌಸ್ ಪೀಸ್ ಈ ರೀತಿ ಇದೆ, ಲೈನ್ಸ್ ಲೈನ್ಸ್ ಆಗಿ. ಈ ಸ್ಯಾರಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಇದಕ್ಕೆ ಬೋಟ್ ನೆಕ್ ಇಟ್ಟು ಸ್ಟಿಚ್ ಮಾಡಿಕೊಡಿ ಅಂತ ಕೇಳಿದ್ದಾರೆ. ಹಾಗೆಯೇ ನೆಕ್ಸ್ಟ್ ಸ್ಯಾರಿ ನೋಡೋಣ. ನೆಕ್ಸ್ಟ್ ಸ್ಯಾರಿ ನೋಡಿ, ಇದು ಡಾರ್ಕ್ ನೇವಿ ಬ್ಲೂ ಕಲರು ಮತ್ತು ಇನ್ನೊಂದು ಬ್ಲೂ ಕಲರೇ. ಎರಡು ಕಲರೂ ಕಾಂಬಿನೇಷನ್ ನೋಡಿ ತುಂಬ ಚೆನ್ನಾಗಿದೆ. ಇದು ಗ್ರೀನ್ ಅಂತಲೂ ಹೇಳೋಕ್ಕಾಗಲ್ಲ, ಬ್ಲೂ ಅಂತಲೂ ಹೇಳೋಕ್ಕಾಗಲ್ಲ, ಆ ರೀತಿ ಇದೆ ಸ್ಯಾರಿ ಕಲರು. ಕಾಂಬಿನೇಷನ್ ಮಾತ್ರ ತುಂಬ ಚೆನ್ನಾಗಿದೆ. ಈ ಎಲ್ಲ ಸ್ಯಾರೀಸು ಒಂದೇ ಮನೆಯವ್ರದ್ದು. ನೆಕ್ಸ್ಟು ಇದು ಬೇರೆ ಕಸ್ಟಮರ್ದು, ಇದು ಬೇರೆ ಕಸ್ಟಮರ್ದು ತೋರಿಸ್ತಿರೋದೀಗ. ಈ ಸ್ಯಾರಿ ನೋಡಿ, cream colour and purple colour ಕಾಂಬಿನೇಷನಲ್ಲಿದೆ. Golden ಬುಟ್ಟಾಸ್ ಇದೆ. ಬ್ಲೌಸ್ ಪೀಸು ಪಲ್ಲು ತೋರಿಸ್ತಿದ್ದೀನಿ ನೋಡಿ, ಈ ರೀತಿ ಇದೆ ಬ್ಲೌಸ್ ಪೀಸು. ಸ್ಯಾರಿ ಪೂರ್ತಿ ಕ್ರೀಮ್ ಕಲರಲ್ಲಿ ಬಂದಿದೆ, ಬುಟ್ಟಾಸ್ ಬಂದಿದೆ ಗೋಲ್ಡನು. ಇದು ಅಷ್ಟೇ ಸ್ಯಾರಿ ತುಂಬ ಚೆನ್ನಾಗಿದೆ. ಇದು next sari, cream colour sari ಮತ್ತು ಈ ಸ್ಯಾರಿ ಎರಡು ಒಂದೇ ಕಸ್ಟಮರ್ದು. ಆರೆಂಜ್ ಕಲರ್ ಸ್ಯಾರಿ ನೋಡಿ, ಬ್ಲೂ ಕಾಂಬಿನೇಷನಲ್ಲಿ ತುಂಬ ಚೆನ್ನಾಗಿದೆ. ಸ್ಯಾರಿ ಫುಲ್ಲು ಆರೆಂಜ್ ಕಲರಲ್ಲಿ ಲೀಫ್ ಬಂದಿದೆ, ಗೋಲ್ಡನ್ ಲೀವ್ಸ್ ಬಂದಿದೆ. ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಸ್ಯಾರಿಗೆ. ಇದಕ್ಕೂ ಸಹ ಎಂಬ್ರಾಯ್ಡರಿ ಮಾಡಿನೇ ಸ್ಟಿಚ್ ಮಾಡಬೇಕು, ಕುಚ್ಚು ಸಹ ಕಟ್ಟಬೇಕು. ಇನ್ನು ನೆಕ್ಸ್ಟು ಬೇರೆ ಕಸ್ಟಮರ್ ಸ್ಯಾರೀಸ್ ಇದು. ಇವ್ರ ಹೆಸ್ರು ಬರೆದು ಇಟ್ಟಿದ್ದೀನಿ. ಇವರು ನನ್ನ ಸ್ಕೂಲ್ ಮೇಟ್ಸು.
ಇವ್ರ ಮನೇಲಿ ಫಂಕ್ಷನ್ ಇದೆ ಅಂತೇಳ್ಬಿಟ್ಟು ಸ್ಯಾರೀಸ್ ಕೊಟ್ಬಿಟ್ಟು ಹೋಗಿದ್ದಾರೆ. ಇವ್ರು ಕೊಟ್ಟೋಗಿ ತುಂಬ ದಿನ ಆಯಿತು, ನಾನು ಈಗ ಸ್ಟಿಚ್ ಮಾಡೋಕ್ಕೆ ತಗೊಳ್ತಾ ಇದ್ದೀನಿ. ಇವ್ರದ್ದು ಒಂದು ಫೋರ್ ಸ್ಯಾರೀಸ್ ಇದೆ. ಬ್ಲೌಸ್ ಪೀಸು ಸಪ್ರೇಟ್ ಮಾಡಿಟ್ಟಿದ್ದೀನಿ. ಇದೊಂದು ಸಿಂಪಲ್ ಆಗಿರುವಂಥ sari, cement colour sari. Dark pink blouse ಬಂದಿದೆ ಸಿಮೆಂಟ್ ಕಲರ್ ಸ್ಯಾರಿಗೆ. ಇದು ಇನ್ನೊಂದು ಸ್ಯಾರಿ. ಈ ಸ್ಯಾರಿ ನೋಡಿ, ಬ್ಲೂ ಆ್ಯಂಡ್ ರೆಡ್ ಕಾಂಬಿನೇಷನಲ್ಲಿ ತುಂಬ ಚೆನ್ನಾಗಿದೆ ಸ್ಯಾರಿ. ಪಲ್ಲು ನೋಡಿ ಈ ರೀತಿ ಕಾಣ್ತಿದೆ, ಗೋಲ್ಡಿಶ್ ಆಗಿದೆ ಪಲ್ಲು. ಇದಕ್ಕೂ ಸಹ ಎಂಬ್ರಾಯ್ಡರಿ ಮಾಡಿ ಸ್ಟಿಚ್ ಮಾಡಬೇಕು. ಬಾರ್ಡರ್ಗೆ ತುಂಬ ಚೆನ್ನಾಗಿ ಕಾಣ್ತಿದೆ ಈ ಸ್ಯಾರಿಗೆ ಕಲರ್ ಕಾಂಬಿನೇಷನ್ನು. ನೆಕ್ಸ್ಟು ನೋಡಿ, ಈ ಕ್ರೀಮ್ ಕಲರ್ ಸ್ಯಾರಿ ರೆಡ್ ಕಾಂಬಿನೇಷನಲ್ಲಿ ಬಂದಿದೆ. ಸ್ಯಾರಿ ಫುಲ್ಲು ಕ್ರೀಮಾಗಿ ಗೋಲ್ಡ್ ನೋಡಿ, ಗೋಲ್ಡನ್ ಫ್ಲೋ ಲೀವ್ಸ್ ಥರ ಬಂದಿದೆ. ಅದು ತಿಲಕ ಶೇಪಲ್ಲಿ ಡಿಸೈನ್ ಬಂದಿದೆ sari full. Red colour pallu, red colour blouse, ಇದಕ್ಕೆ ರೆಡ್ ಕಲರ್ ಬಾರ್ಡರು ಕಾಂಬಿನೇಷನ್ ನೋಡಿ ಚೆನ್ನಾಗಿ ಬಂದಿದೆ ಸ್ಯಾರಿ. ಸ್ಯಾರಿ ಪೂರ್ತಿ ಇದೇ ರೀತಿ ಕ್ರೀಮ್ ಕಲರ್ ಕಾಣುತ್ತೆ. ಹಾಗೆಯೇ ನೆಕ್ಸ್ಟ್ ಸ್ಯಾರಿ ನೋಡೋಣ. ಈ ಸ್ಯಾರಿ ನೋಡಿ, ಡಾರ್ಕ್ ಗ್ರೀನು ಮತ್ತು ಮೆಜಂತ ಕಲರ್ ಬಾರ್ಡರು ಮತ್ತು ಬ್ಲೌಸ್ ಪೀಸು ಅಷ್ಟೇ ಮೆಜಂತ ಕಲರೇ ಬಂದಿದೆ. ಡಾರ್ಕ್ ಆಗಿದೆ ಕಲರು. ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಸ್ಯಾರಿನೂ ಅಷ್ಟೇ ತುಂಬ ಗ್ರ್ಯಾಂಡಾಗಿ ಕಾಣ್ತಿದೆ ನೋಡಿ. ಸ್ಯಾರಿ ಫುಲ್ಲು ಈ ರೀತಿ ಕಾಣ್ತಿದೆ. ಪಲ್ಲು ನೋಡಿ ಎಷ್ಟು ಗ್ರ್ಯಾಂಡಾಗಿ ಕಾಣ್ತಿದೆ ಅಂತ. ಪ್ಲೈನಾಗಿದೆ, ಬ್ಲೌಸ್ ಪೀಸ್ ಬಂದು ಪ್ಲೈನ್ ಇದೆ. ನಾನು ಕಂಪ್ಯೂಟರ್ ಎಂಬ್ರಾಯ್ಡರಿ ಮಾಡಿ ಸ್ಟಿಚ್ ಮಾಡಬೇಕು. ಸ್ಯಾರಿಗಳನ್ನು ಫೋಲ್ಡಿಂಗ್ ಎಲ್ಲ ಫುಲ್ಲು ಓಪನ್ ಮಾಡಿ ತೋರಿಸಿದ್ರೆ ತುಂಬ ಟೈಮ್ ತಗೊಳುತ್ತೆ ಅಂದ್ಬಿಟ್ಟು ನಾನು ಸಿಂಪಲ್ಲಾಗಿ ಫೋಲ್ಡಿಂಗ್ ಇರೋ ಥರನೇ ತೋರಿಸಿದ್ದೀನಿ. ಇಷ್ಟು ಸ್ಯಾರಿಗಳಲ್ಲಿ ನಿಮ್ಗೆ ಯಾವ ಸ್ಯಾರಿ ಇಷ್ಟ ಆಯಿತು ಅನ್ನೋದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೂ ಸಹ ಒಂದು ಲೈಕ್ ಕೊಡಿ. ಈ ಸ್ಯಾರಿಗಳಲ್ಲೆಲ್ಲ ಸ್ವಲ್ಪ ಕಂಪ್ಯೂಟರ್ ಎಂಬ್ರಾಯ್ಡರಿ ಮಾಡಿ ಸ್ಟಿಚ್ ಮಾಡಿಕೊಡಿ ಅಂತ ಕೇಳಿರೋ ಸ್ಯಾರಿಗಳು ತುಂಬ ಇದ್ದಾವೆ. ಒಂದು ಎರಡು ಮೂರು ಸ್ಯಾರಿಗಳಿಗೆ ಮಾತ್ರ ಪ್ಯಾಚ್ ವರ್ಕ್ ಇಟ್ಟು ಸ್ಟಿಚ್ ಮಾಡಬೇಕು. ಹಾಗೆಯೇ ತುಂಬ ಸ್ಯಾರಿಗಳಿಗೆ ಕುಚ್ಚು ಸಹ ಕೇಳಿದ್ದಾರೆ. ಕೆಲವೊಂದೊಂದಕ್ಕೆ ಬೇಬಿ ಕುಚ್ಚು, ಇನ್ನು ಕೆಲವಕ್ಕೆ ಕ್ರೋಶ ಕುಚ್ಚು ಸಹ ಕೇಳಿದ್ದಾರೆ. ಇದಿಷ್ಟು ಸ್ಯಾರಿಗಳು, ಬ್ಲೌಸಸ್ಸು ಮತ್ತು ಕುಚ್ಚು, ಜಿಗ್ಜಾಗು ಮತ್ತು ಫಾಲು ಇಷ್ಟನ್ನು ನನಗೆ ರೆಡಿ ಮಾಡೋದಕ್ಕೆ ಒಂದು ವಾರ ಟೈಮ್ ಇದೆ. ಒಂದು ವಾರಕ್ಕೆ ಇದೆಲ್ಲನೂ ರೆಡಿ ಮಾಡಬೇಕು. ಒಂದು ಎರಡು ಮೂರು ಸ್ಯಾರಿ ಮಾತ್ರ ಸ್ವಲ್ಪ ಲೇಟಾಗಿ ಕೊಟ್ಟರು ನಡೆಯುತ್ತೆ ಇಷ್ಟರಲ್ಲಿ, ಇನ್ನೆಲ್ಲನೂ ಸ್ವಲ್ಪ ಬೇಗನೆ ಕೊಡಬೇಕು. ಈ ರೀತಿ ಟೈಲರಿಂಗ್ ರಿಲೇಟೆಡ್ ವೀಡಿಯೋಸು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತಿರ್ತೀನಿ. Thanks for watching. Bye friends. Jai Shriram.